ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಅನದರ್ ಮಿತ್ ಬಗ್ಗೆ ನಾನು ತಿಳಿಸ್ಕೊಡಕ್ ಬಂದಿದ್ದೀನಿ. ಅದು ಯಾವುದು ಅಂತ ನೀವು ಕ್ಯೂರಿಯಸ್ ಆಗಿರಬಹುದು. ಅದೇ, ನಾವು ಯಾವಾಗಲೂ ಹಣ್ಣು ತರಕಾರಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಈಗ ಸಂಸ್ಕರಿತ ಆಹಾರದ ಬಗ್ಗೆ ಮಾತಾಡ್ತಾ ಇರ್ತೀವಿ. ಅದೇ ಥರ ಇವತ್ತು ನಾವು ಮಾರ್ಕೆಟಲ್ಲಿ ಅಥವಾ ನಾವು ಉತ್ಪನ್ನ ಘಟಕದಲ್ಲಿ ಸಿಗುವಂಥ ತರಕಾರಿ ಬಗ್ಗೆ ನಾವು ಮಾತಾಡೋಣ. ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ, ತಾಜಾ ತರಕಾರಿಯಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ಹಾಗೆಯೇ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಯಲ್ಲಿ ಪೌಷ್ಟಿಕಾಂಶ ಕೊರತೆ ಇರುತ್ತೆ ಅಂತ ನಾವು ಯಾವತ್ತೂ ನಂಬ್ತಾ ಬಂದಿದ್ದೀವಿ. ಇದು ಸರಿಯೋ ಅಥವಾ ತಪ್ಪು ಎಂದು ತಿಳ್ಕೊಳ್ಳೋಣ ವೀಕ್ಷಕರು. ನಾವು ಯಾವಾಗಲೂ ಹಣ್ಣು ಮತ್ತು ತರಕಾರಿಯೊಳಗೆ ಬಂದಾಗ ಹಣ್ಣು ಪೌಷ್ಟಿಕಾಂಶದಲ್ಲಿ ಜಾಸ್ತಿ ಪೌಷ್ಟಿಕಾಂಶ ಇರುತ್ತೆ ಅಂತ ಹೇಳ್ತೀವಿ. ಹಾಗೆ ತರಕಾರಿಯಲ್ಲಿ ಫೈಬರ್, ಸಾಲ್ಯುಬಲ್ ಫೈಬರ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತೀವಿ. ಹಾಗೆ ನಾವು ಸರಿಯಾದ ಪದ್ಧತಿಯಲ್ಲಿ ತರಕಾರಿಗಳನ್ನು ಸೇವಿಸೋದು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈಗ ನಾವು ಹಣ್ಣು ತಗೊಂಡ್ವಿ ಅಥವಾ ಹಣ್ಣನ್ನು ನಾವು ಇಟ್ಟಾಗ ಅದು ಪೋಷಕಾಂಶಗಳ ಕೊರತೆ ಕೂಡ ಆಗ್ಬಾರ್ದು. ಯಾಕಂದ್ರೆ ನಾವು ಎಷ್ಟೇ ದಿನ ಹಣ್ಣನ್ನ ಅಥವಾ ತರಕಾರಿಗಳನ್ನ ನಾವು ಎಷ್ಟು ದಿನದ ತನಕ ನಾವು ಹಾಗೆ ಇಡ್ತಾ ಇರ್ತೀವಿ, ಅದು ಪೌಷ್ಟಿಕಾಂಶನ ಮತ್ತೆ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಕಂಪ್ಲೀಟ್ ಆಗಿ ನಾವು ಕಳ್ಕೊಳ್ತಾ ಬರ್ತಿರ್ತೀವಿ. ಹಾಗೆ ಈ ಹಣ್ಣುಗಳಲ್ಲಿ ಮತ್ತೆ ಮತ್ತೆ ತರಕಾರಿಗಳಲ್ಲಿ vitamins, minerals, anti oxidants, fibre ಹೇರಳವಾಗಿರುತ್ತೆ. ಅದು ನಮ್ಮ ದೇಹಕ್ಕೆ ಬಹುಮುಖ್ಯ ಪಾತ್ರವನ್ನು ಕೂಡ ವಹಿಸುತ್ತದೆ. ಈ ಆಂಟಿ ಆಕ್ಸಿಡೆಂಟ್ಸ್ ಬಗ್ಗೆ ನಾವು ಪ್ರತಿ ಸತಿನೂ ಹೇಳ್ತಾ ಇರ್ತೀವಿ. ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ನ ರಿಮೂವ್ ಮಾಡೋದಕ್ಕೆ ಆಂಟಿ ಆಕ್ಸಿಡೆಂಟ್ಸ್ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗೆಯೇ ಈಗ ಹಣ್ಣು ಮತ್ತು ತರಕಾರಿ ಅಲ್ಲದೆ ಇದರಲ್ಲಿ ಫೈಬರ್, ನಾರಿನಾಂಶ ಕೂಡ ಇರುತ್ತೆ. ಈ ನಾರಿನಾಂಶ ನಾವು ಯಥೇಚ್ಛವಾಗಿ ತಿಂದಾಗ ನಮ್ಮ ಹೃದಯ ರಕ್ತನಾಳದ ಆರೋಗ್ಯವನ್ನು ಕಾಪಾಡಲು ಕೂಡ ಇದು ಸಹಕಾರಿಯಾಗುತ್ತದೆ. ಹಾಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಹಣ್ಣು ಮತ್ತೆ ತರಕಾರಿ ನಮ್ಮ ಆಹಾರ ಪದ್ಧತಿಯಲ್ಲಿ ಬಹುಮುಖ್ಯ ಪಾತ್ರವನ್ನು ಕೂಡ ವಹಿಸುತ್ತದೆ. ಹಾಗಂತ ನಾವು ಹಣ್ಣುಗಳನ್ನ ಹೇಗೆ ತಿನ್ಬೇಕು ಅಥವಾ ತರಕಾರಿನ ಹೇಗೆ ತಿನ್ಬೇಕು ಅಥವಾ ತರಕಾರಿ ಒಳಗೆ ನಾವು ಫ್ರಿಜ್ಜಲ್ಲಿ ಇಡಬಹುದಾ ಅಥವಾ ಫ್ರೀಸ್ ಮಾಡ್ಬೋದಾ ಅಥವಾ ಹೊರಗಡೆ ಇಡಬೇಕಾ ಅನ್ನೋ ತುಂಬ ನಮಗೆ ಕನ್ಫ್ಯೂಷನ್ಸ್ ಇರುತ್ತೆ ನಮಗೆ. ಅದರಲ್ಲಿ ನಾವು ತಾಜಾ ತರಕಾರಿಗಳು ನಾವು ತಂದಾಗ ಇದು ಯಾವಾಗಲೂ ನಮಗೆ ಅವೈಲಬಿಲಿಟಿ ಇರಲ್ಲ. ನಾವು ತಾ ಈಗ ಯಾವುದೇ ಒಂದು ಮಾರ್ಕೆಟಲ್ಲಿ ಆಗಿದ್ರೆ ಈ ಸೀಸನ್ ಪ್ರಕಾರ ನಮಗೆ ತಾಜಾ ತರಕಾರಿಗಳು ನಮಗೆ ಸಿಗ್ತಾ ಇರುತ್ತೆ. ಅದೇ ಶೀತಲೀಕರಿಸಿದ ತರಕಾರಿಗಳನ್ನ ನಾವು ಯಾವುದೇ ಒಂದು ಸೀಸನಲ್ಲಿದ್ರೂ ಕೂಡ ಅದನ್ನು ನಾವು ಸ್ಟೋರ್ ಮಾಡಿ ಫ್ರೀಸರಲ್ಲಿ ನಾವು ಇಡಬಹುದು. ಇದು ಯಾವ ನಿಮಗೆ ಯಾವ ಟೈಮಲ್ಲಿ ಬೇಕಾದರೂ ಇದನ್ನ ಉಪಯೋಗಿಸ್ಕೋಬಹುದು. ಶೀತಲೀಕರಿಸಿದ ಹಣ್ಣು ಮತ್ತೆ ತರಕಾರಿಗಳಂದರೇನು, ಹಾಗೆ ತಾಜಾ ತರಕಾರಿ ಮತ್ತು ಹಣ್ಣುಗಳಂದರೇನು, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ವೀಕ್ಷಕರೇ. ಮೊದಲನೇದಾಗಿ ತಾಜಾ ತರಕಾರಿ ಮತ್ತು ಹಣ್ಣುಗಳು, ಇದನ್ನ ಹೇಗೆ ನಾವು ನಮ್ಮ ನಮಗೆ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದ್ಸತಿ ಒಂದು ಸಣ್ಣ ತುಣುಕನ್ನು ನಾವು ನೋಡ್ಕೊಳ್ಳೋಣ. ತಾಜಾ ತರಕಾರಿಗಳು ಮತ್ತು ಹಣ್ಣುಗಳು ಸುಗ್ಗಿ ಮುಗಿದ ನಂತರ ನಿಮ್ಮ ಉತ್ಪನ್ನ ಘಟಕಕ್ಕೆ ಬರುವವರೆಗೂ ತುಂಬ ದಿನ ಕಾಲ ತಗೊಳುತ್ತದೆ. ಅದು ಒಂದಿನ ಆಗಿರಬಹುದು ಅಥವಾ ಎರಡು ದಿನ ಆಗಿರ್ಬೋದು, ಒಂದು ವಾರ ಆಗಿರ್ಬೋದು, ಹದಿನೈದು ದಿನ ಆಗಿರಬಹುದು. ಇದು ತುಂಬ ದಿನ ಕಾಲ ಅಂದ್ರೆ ತುಂಬ ದಿನ ಹೋದಂಗೆ ಇದರ ಪೋಷಕಾಂಶಗಳು ಕೂಡ ನಿಧಾನವಾಗಿ ಡಿಗ್ರೇಡೇಷನ್ ಆಗ್ತಾನು ಕೂಡ ಬರ್ತಾ ಹೋಗುತ್ತೆ. ಇದರಲ್ಲಿ ನಾವು ಪೋಷಕಾಂಶ ನಷ್ಟ ಕೂಡ ನಮ್ಮ ಆಹಾರದಲ್ಲಿ ಆಗ್ತಾ ಬರುತ್ತೆ. ಈ ತ್ಯಾಜ್ಯ ಹಣ್ಣು ಮತ್ತು ತರಕಾರಿಗಳನ್ನ ಯಾವಾಗ ಕೊಯ್ಲು ಮಾಡ್ತಾರೆ ಅಂತಂದ್ರೆ ಇದು ಕಂಪ್ಲೀಟ್ ಆಗಿ ಇದು ಮಾಗಿರಲ್ಲ, ಯಾವುದೇ ಒಂದು ಹಣ್ಣು ಕಂಪ್ಲೀಟ್ ಆಗಿ ಮೆಚ್ಯೂರ್ಡ್ ಆಗಿರಲ್ಲ ಅಂತ, ಹಣ್ಣು ಅಥವಾ ತರಕಾರಿ ಮೆಚ್ಯೂರ್ಡ್ ಆಗಿರಲ್ಲ, ಆಗ್ಲೇ ಇದನ್ನ ಕೊಯ್ಲು ಮಾಡಿ ನಿಮ್ಗೆ ಮಾರ್ಕೆಟಿಗೆ ಹಾಕ್ತಾರೆ. ಮಾರ್ಕೆಟಿಗೆ ತಗೊಂಡ್ ಬಂದಾಗ ಏನಾಗುತ್ತೆ, ಅದರಲ್ಲಿ ಪೋಷಕಾಂಶ ಆಲ್ರೆಡಿ ಆ ಆಹಾರದಲ್ಲಿ ಸಮತೋಲಿತವಾಗಿರಲ್ಲ. ಹಾಗೆಯೇ ಇದನ್ನ ನಾವು ಟ್ರಾನ್ಸ್ಪೋರ್ಟೇಷನು ಅಥವಾ ಬೇರೆ ಪ್ರೊಸೀಜರ್ ಎಲ್ಲ ಆಗಿ ನಿಮ್ಗೆ ನಾವು ಅದನ್ನು ಉಪಯೋಗಿಸೋವರೆಗೂ ಅತಿ ಯಥೇಚ್ಛವಾದ ಪೌಷ್ಟಿಕಾಂಶ ನಷ್ಟ ಕೂಡ ಆಗಿರುತ್ತೆ. ಹಾಗೆ ಈ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಗಳು ಹೇ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ತುಂಬಾ ಪ್ರೊಸೀಜರ್ನ ಮೇಂಟೈನ್ ಮಾಡಲ್ಲ. ಇದರಲ್ಲಿ ಏನಾಗುತ್ತೆ, ಯಾವಾಗ ಕೊಯ್ಲು ಮಾಡ್ತಾರೆ, ಇದು ತುಂಬಾ ಮಾಗಿದ ಮೇಲೆ ಹಣ್ಣು ಆಗ್ಲಿ ತರಕಾರಿ ಆಗ್ಲಿ ಮಾಗಿದ ನಂತರ ಇದನ್ನ ಕೊಯ್ಲು ಮಾಡ್ತಾರೆ. ಕೊಯ್ಲು ಹೇಗ್ ಮಾಡ್ತಾರೆ ಅಂದ್ರೆ ಬೆಳಗ್ಗಿನ ಟೈಮಲ್ಲಿ ಕೊಯ್ಲು ಮಾಡಿ ಸಂಜೆ ಟೈಮ್ ಒಳಗೆ ಇದನ್ನ ಪ್ಯಾಕ್ ಮಾಡಿ ಶೀತಲೀಕರಿಸಲಾಗುತ್ತದೆ. ಹಾಗಾಗಿ ಇದರಲ್ಲಿ ಹೆಚ್ಚು ಪೌಷ್ಟಿಕಾಂಶ ಇರುತ್ತದೆ. ಹಾಗೆ ಶೀತಲೀಕರಿಸಿದಾಗ ಯಾವುದೇ ತರ ಪೋಷಕಾಂಶಗಳು ಕೂಡ ನಮ್ಗೆ ಡಿಗ್ರೇಡೇಷನ್ ಆಗ್ತಾ ಬರಲ್ಲ. ಇದು ತುಂಬಾ ದಿನ ತನಕ ನಾವು ಕೂಡ ಸಂಸ್ಕರಿಸಿ ಇಡಬಹುದಾಗುತ್ತದೆ. ಶೀತಲೀಕರಿಸಿದ ಹಣ್ಣು ಮತ್ತೆ ತರಕಾರಿಯ ಬಗ್ಗೆ ಪ್ರಯೋಜನಗಳೇನು ಅನ್ನೋದು ತಿಳ್ಕೊಳ್ಳೋಣ ಬನ್ನಿ. ತಾಜಾ ಹಣ್ಣು ಮತ್ತೆ ತರಕಾರಿಗಳು ಈಗ ಸೀಸನ್ ಇಲ್ಲದೆ ಇದ್ದಾಗ ಸಿಕ್ಕಿದಾಗ ಕಾಸ್ಟ್ ಜಾಸ್ತಿ ಆಗ್ತಾ ಬರುತ್ತೆ. ಅದೇ ನಾವು ಶೀತಲೀಕರಿಸಿದ ಹಣ್ಣು ಮತ್ತೆ ತರಕಾರಿಗಳು ನಮ್ಮ ಎಲ್ಲ ಟೈಮ್ ಸೀಸನಲ್ಲೂ ಸಿಗೋದ್ರಿಂದ ಈ ಕಾಸ್ಟ್ ವೈಸ್ ಸಮಂಜಸವಾಗಿ ಅದು ಕಮ್ಮಿ ಬೆಲೆಯಲ್ಲಿ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಎರಡನೇದಾಗಿ ಈ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಗಳಲ್ಲಿ ವೆರೈಟೀಸ್ ಅಂತ ನಾವು ನೋಡಬಹುದು. ಈಗ ನಾವು ಋತು ಇಲ್ದಾಗ್ಲೂ ಕೂಡ ಈ ಹಣ್ಣು ಮತ್ತು ತರಕಾರಿಗಳು ನಮಗೆ ಸಿಗ್ತಾ ಹೋಗುತ್ತೆ. ಇದನ್ನ ನಾವು ಫ್ರೀಸ್ ಮಾಡೋದ್ರಿಂದ ನೀವು ಒಂದೇ ಟೈಮ್ ಆದ್ರೂ ಬಳಸ್ಕೋಬಹುದು, ಇಲ್ಲ ನೀವು ಅದನ್ನ ಪ್ಯಾಕ್ ಮಾಡಿ ಮತ್ತೆ ಫ್ರೀಸ್ ಮಾಡಿ ನಿಮ್ಗೆ ಬೇಕಾದ ಟೈಮಲ್ಲಿ ಕೂಡ ನೀವು ಉಪಯೋಗಿಸ್ತಾ ಬರಬಹುದು. ಓಕೆ, ಈ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಗಳು ಯಾವಾಗ್ಲೂ ನಮ್ಗೆ ಋತು ಇಲ್ಲದಿದ್ದರೂ ನಮ್ಗೆ ಸಿಗ್ತಾ ಹೋಗುತ್ತೆ. ನಮ್ಗೆ ಯಾವುದೇ ಒಂದು ವೆರೈಟೀಸ್ ಆಫ್ ಫುಡ್ ಮಾಡಲೇಬೇಕು ಅಥವಾ ವಿವಿಧ ಬಗೆಗಳ ಆಹಾರ ನಾವು ಸೇವಿಸಬೇಕು ಅಂತಂದ್ರೆ ಈ ಶೀತಲೀಕರಿಸಿದ ಆಹಾರ ಅಥವಾ ನಿಮ್ಗೆ ವೆಜಿಟೇಬಲ್ಸ್ ಎಲ್ಲದರಲ್ಲೂ ನಿಮಗೆ ಸಿಗ್ತಾ ಇರುತ್ತೆ. ನೀವು ನಿಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲೂ ಕೂಡ ಬಳಸ್ಕೋಬಹುದು. ನಮ್ಗೆ ಈ ತರಕಾರಿ ಮತ್ತು ಮತ್ತೆ ವೆಜ್ ತರಕಾರಿ ಮತ್ತು ಹಣ್ಣುಗಳು ಬಂದಾಗ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಊಟದ ಮೊದಲು ಒಂದು ಭಾಗ ಅಥವಾ ಅರ್ಧ ಭಾಗದಷ್ಟು ತರಕಾರಿ ತಿನ್ಲೇಬೇಕು ಅಂತ. ಯಾಕೆಂದ್ರೆ ಅದರಲ್ಲಿ ಎಸೆನ್ಷಿಯಲ್ ಕಾರ್ಬೋಹೈಡ್ರೇಟ್ಸ್ ಕೂಡ ಇರುತ್ತೆ, ಹಾಗೆ ನಾರಿನಂಶ ಕೂಡ ಇರುತ್ತೆ. ಹಾಗಾಗಿ ನಿಮ್ಗೆ ಯಾವುದು ನಿಮ್ಗೆ ಅವೈಲಬಲ್ ಇದೆ, ನಿಮ್ಗೆ ತಾಜಾ ತರಕಾರಿ ಅಲ್ದಲೇ ಶೀತಲೀಕರಿಸಿದ ತರಕಾರಿ ಕೂಡ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿದ್ರೂ ಕೂಡ ನೀವು ತಗೊಂಡು ಅದನ್ನು ಉಪಯೋಗಿಸ್ಕೋಬಹುದು. ಇದರಲ್ಲಿ ಪೋಷಕಾಂಶಗಳ ನೀವು ಎರಡೂ ಕೂಡ ನೋಡಿದಾಗ ಅದ್ರ ಸಮತೋಲಿತವಾಗಿರುತ್ತೆ. ಯಾವುದ್ರಲ್ಲೂ ಕೂಡ ಈಗ ತಾಜಾ ತರಕಾರಿಯಲ್ಲೂ ಕೂಡ ಪೋಷಕಾಂಶ ಇರುತ್ತೆ, ಬಟ್ ನಾವು ಪೋಷಕಾಂಶ ಹೇಳಬೇಕಾದ್ರೆ ಶೀತಲೀಕರಿಸಿದಲ್ಲಿ ಜಾಸ್ತಿ ಪೋಷಕಾಂಶ ಇರುತ್ತದೆ. ಈ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಯಲ್ಲೂ ಉತ್ತಮ ಗುಣಮಟ್ಟದ ಕೂಡ ಆಗಿರುತ್ತದೆ. ಹಾಗೆ ಈ ಶೀತಲೀಕರಿಸಿದ ತುಂಬ ದಿನ ನಾವು ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿಯಲ್ಲಿ ನಾವು ತುಂಬ ದಿನ ಇಡ್ತಾ ಹೋದಂಗೆ ನಾವು ವಾಟರ್ ಸಾಲ್ಯುಬಲ್ ವೈಟಮಿನ್ಸ್ ಅಂತ ಏನಿರುತ್ತೆ, ವೈಟಮಿನ್ ಬಿ ಮತ್ತು ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಮತ್ತು ವೈಟಮಿನ್ ಸಿ ಪೋಷಕಾಂಶಗಳು ನಿಧಾನವಾಗಿ ಇದು ಡಿಗ್ರೇಷನ್ ಡಿಗ್ರೇಡೇಷನ್ ಕೂಡ ಆಗ್ತಾ ಬರ್ತಾ ಹೋಗುತ್ತೆ. ಹಾಗಾಗಿ ನಾವು ಹೆಚ್ಚು ದಿನ ಇದನ್ನು ಫ್ರೀಸ್ ಕೂಡ ಮಾಡೋದು ಬೇಡ ಅಥವಾ ಶೀತಲೀಕರಿಸೋದು ಬೇಡ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ನಾವು ಅದನ್ನು ಉಪಯೋಗಿಸೋದು ಕೂಡ ಒಳ್ಳೆಯದು. ಹಾಗೆ ನಮಗೆ ನಿಯರ್ ಬೈ ಯಾವುದು ತಾಜಾ ತರಕಾರಿ ಆಗಿರಬಹುದು ಅಥವಾ ಶೀತಲೀಕರಿಸಿದ ಹಣ್ಣು ಮತ್ತು ತರಕಾರಿ ಆಗಿರಬಹುದು, ಯಾವುದೇ ಸಿಗ್ತಾ ಇದ್ರೂ ಅದನ್ನು ನಾವು ಉಪಯೋಗಿಸೋದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಉಪಯೋಗಿಸೋದು ಕೂಡ ಒಳ್ಳೆಯದಾಗತ್ತೆ. ಹಾಗೆ ಈಗ ಕೆಲವು ಟೈಮ್ ಸಾವಯವ ಕೃಷಿಯ ಆಹಾರ ಅಥವಾ ಸಾವಯವ ಹಣ್ಣು ಮತ್ತು ತರಕಾರಿಗಳು ಸಿಗ್ತಾ ಇದ್ರೆ ಇದು ಎಲ್ಲ ಟೈಮು ನಮಗೆ ಸಿಗ್ತಾ ಇರಲ್ಲ. ಯಾವಾಗ ಸಿಗುತ್ತೆ ಇದನ್ನು ಶೀತಲೀಕರಿಸಿ ನೀವು ಇಡೋದ್ರಿಂದ ಯಾವಾಗ ಬೇಕು ಇದನ್ನ ಉಪಯೋಗ ಕೂಡ ಮಾಡ್ಕೋಬಹುದು. ವೀಕ್ಷಕರೇ, ಇಲ್ಲಿ ತನಕ ಹಣ್ಣು ಮತ್ತು ತರಕಾರಿಯ ಬಗ್ಗೆ ತಿಳಿಸ್ಕೊಟ್ಟೆ. ಇದೇ ತರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.